ಹೈಕೋರ್ಟು ಆದೇಶವನ್ನು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಮಾಡಿದೆ.
ಕೋರ್ಟಿನ ಆದೇಶದ ಅನ್ವಯ ಸಿಂಧನೂರಿನಲ್ಲಿ ಪುಟ್ ಪಾತ್ ಅತಿಕ್ರಮಣ ತೆರವು ಮಾಡಲಾಗಿದೆ ಎಂದು ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿ ನೀಡಲಾಗಿತ್ತು.
ತದನಂತರ ಹ್ಯೂಮನ್ ರೈಟ್ಸ್ ಕಮಿಷನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆದೇಶ ಮಾಡಿದೆ.
ಆದರೆ ಕೋರ್ಟಿನ ಆದೇಶದ ಅನ್ವಯ ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಜ್ಯ ಹೆದ್ದಾರಿಯಲ್ಲಿ ಇಪ್ಪತ್ತೊಂದು ಮೀಟರ್ ತೆರವು ಕಾರ್ಯಾಚರಣೆ ಮಾಡಿಲ್ಲ.
ತದನಂತರ ಲ್ಯಾಂಡ್ ಗ್ರ್ಯಾಬಿಂಗ್ ಪ್ರಾಹಿಬಿಷನ್ ಕೋರ್ಟ್ ಸಹ ಆದೇಶ ಮಾಡಿದೆ.
ಜೊತೆಗೆ ಅಲ್ಪ ಸ್ವಲ್ಪ ಮಾಡಿದ ತೆರವು ಕಾರ್ಯಾಚರಣೆಯಲ್ಲಿ ಈಗ ಪುನಃ ಫುಟ್ಪಾತ್ ಅತಿಕ್ರಮಣ ಮಾಡಲಾಗುತ್ತಿದ್ದು, ಈ ಈ ಹಿನ್ನೆಲೆ ಎರಡು ಮೂರು ದಿನಗಳಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡಲು ಸಿದ್ಧತೆ ನಡೆಸಲಾಗಿದೆ.
ಅಂದರೆ ಹೈವೇ ಆ್ಯಕ್ಟ್ ಪ್ರಕಾರ ಮತ್ತು ಹೈಕೋರ್ಟ್ ಆದೇಶ ಪ್ರಕಾರ ರಸ್ತೆ ಮಧ್ಯದಿಂದ ಸಿಂಧನೂರಿನಲ್ಲಿ ಎರಡು ರಸ್ತೆಗಳು ಹಾದು ಹೋಗಿವೆ. ಒಂದು ರಾಷ್ಟ್ರೀಯ ಹೆದ್ದಾರಿ ಒನ್ ಫಿಫ್ಟಿ ಎ ಮತ್ತು ಒಂದು ರಾಜ್ಯ ಹೆದ್ದಾರಿ ಥರ್ಟಿ.
ಕೂಡಲೇ ಜಿಲ್ಲಾಧಿಕಾರಿಗಳು ಕೋರ್ಟಿನ ಆದೇಶದ ಅನ್ವಯ ಸಂಪೂರ್ಣವಾಗಿ ಫುಟ್ಪಾತ್ ಅತಿಕ್ರಮಣ ತೆರವುಗೊಳಿಸಲು ಮುಂದಾಗಬೇಕು ಎಂದು ಮಾಧ್ಯಮದೊಂದಿಗೆ ಮಾತನಾಡಿ ಹಿರಿಯ ವಕೀಲರಾದ ಡಿ.ಎಸ್.ಕಲ್ಮಠ ಒತ್ತಾಯಿಸಿದ್ದಾರೆ.
ಈ ಆ- ಈ ಆ- ರಸ್ತೆಗಳ ಎರಡೂ ಕಡೆ ಇಪ್ಪತ್ತೊಂದು ಮೀಟರ್ ಯಾರೂ ಅತಿಕ್ರಮಣ ಮಾಡುವಂತಿಲ್ಲ, ಅವನ್ನು ತೆರವುಗೊಳಿಸಬೇಕು ಅಂತ ಈ ಮೇಲೆ ಹೇಳಿದಂಥ ಮೂರು ಕೋರ್ಟ್ಗಳು ಆರ್ಡರ್ ಮಾಡಿದ್ದಾವೆ. ಇದಕ್ಕೆ ಜನ್ ಡಿಸೆಂಬರ್ ತಿಂಗಳಲ್ಲಿ ತಾಲೂಕು ಅಧಿಕಾರಿಗಳು ಕಣ್ಣೊರೆಸುವ ತಂತ್ರದಂತೆ ಕೆಲವು ಅದು ಕೇವಲ ಹದಿನೈದು ಮೀ ಹದಿನೈದು ಮೀಟ್ರ್ ಅಷ್ಟೇ ಅಂತೇಳಿ ಅದನ್ನು ಅರ್ಧ ಬರ್ಧ ತೆರವುಗೊಳಿಸಿ ಎಲ್ಲ ಡಬ್ಬಿಗಳು ಅರ್ಧ ಬರ್ಧ ಹಂಗೆ ಬಿಟ್ಟಿದ್ದಾರೆ. ಈ ಮತ್ತೆ ನ್ಯಾಯಾಲಯಕ್ಕೆ, ಲ್ಯಾಂಡ್ ಗ್ರ್ಯಾಬಿಂಗ್ ಪ್ರಾಹಿಬಿಷನ್ ಕೋರ್ಟಿಗೆ ನಾವು ಎಲ್ಲ ಕ್ಲಿಯರ್ ಮಾಡಿದ್ದೀವಿ, ಅಷ್ಟು ಚದರಡಿ ಎಲ್ಲ ತಗೊಂಡು ಸ್ವಾಧೀನ ತಗೊಂಡಿದ್ದೀವಿ, ಬೇಲಿ ಹಾಕಿದ್ದೀವಿ ಅಂತೇಳಿ ಸುಳ್ಳು ಮಾಹಿತಿಯನ್ನು ನ್ಯಾಯಾಲಯಕ್ಕೆ ಕೊಟ್ಟು ಅವರು ಆ ಕೇಸನ್ನು ಕ್ಲೋಸ್ ಮಾಡ್ಕೊಂಡ್ರು. ಆ ಕಾರಣ ಅವು ಉಳಿದಿರ್ತಕ್ಕಂಥ ಎಲ್ಲ ಅತಿಕ್ರಮಣಕಾರರು ಹಂಗೆ ಉಳ್ ಭಾಳಷ್ಟು ಜನ ಉಳ್ಕೊಂಡಿದ್ದಾರೆ. ಇದಕ್ಕೆ ನಾನು ಪ್ರತಿಯಾಗಿ ಈಗ ಇನ್ನೊಂದು ದಾವೆಯನ್ನು, ಅಂದರೆ ಅಪೀಲನ್ನು, ಅಂದರೆ ರಿವ್ಯೂ ಪಿಟಿಷನನ್ನು ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ಗೆ section eight and nine Land Grabbing Court Act ಅಡಿಯಲ್ಲಿ ಈಗ ನಾನು ರೆಡಿ ಮಾಡಿದ್ದೀನಿ, ಇವತ್ತು ನಾಳೆಗೆ ಹಾಕ್ತೀನಿ. ಆದರೆ ಜಿಲ್ಲಾಧಿಕಾರಿಗಳಿಗೆ ಹ್ಯೂಮನ್ ರೈಟ್ಸ್ ಕಮಿಷನ್ ಆರ್ಡರ್ ಮಾಡಿದೆ, ಹೈಕೋರ್ಟ್ ಆದೇಶದ ಪ್ರಕಾರ ತೆರವುಗೊಳಿಸಿ ಅಂತ. ಅವರು ಹೈಕೋರ್ಟ್ ರಿಟ್ ಪಿಟಿಷನ್ನಲ್ಲಿ ಅವರು ಒಬ್ಬ ಪ್ರತಿವಾದಿ, ಐದನೇ ಪ್ರತಿವಾದಿ ಇರ್ತಾರೆ. ಅವರು ಜವಾಬ್ದಾರಿ ತಗೊಂಡು ಈ ಎಲ್ಲ ಅತಿಕ್ರಮಣವನ್ನು ತೆರವುಗೊಳಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ. ಇಲ್ಲ ಅಂದರೆ ಅದು ಕಂಟೆಂಪ್ಟ್ ಆಗುತ್ತೆ, ಜಿಲ್ಲಾಧಿಕಾರಿಗಳು ಕಂಟೆಂಪ್ಟನ್ನು ಅನುಭವಿಸ್ಬೇಕಾಗುತ್ತೆ ಒಂದನೇದು. ಎರಡನೇದಾಗಿ, ಹ್ಯೂಮನ್ ರೈಟ್ಸ್ ಕಮಿಷನ್ ಆರ್ಡರ್ ಮಾಡಿದ ನಂತರ ಇಲ್ಲಿವರೆಗೂ ಮೂವತ್ತ್ನಾಲ್ಕು ಜನ ಮತ್ತೆ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗಿದ್ದಾರೆ. ಈ ಸಾವಿಗೆ ಯಾರು ಕಾರಣ? ಇದಕ್ಕೆ ಜಿಲ್ಲಾಧಿಕಾರಿಗಳೇ ಉತ್ತರ ಹೇಳಬೇಕು. ಅಧಿಕಾರಿಗಳ ನಿರ್ಲಕ್ಷ್ಯತನ, ಪಿ ಡಬ್ಲ್ಯೂ ಡಿ ಮತ್ತು ಜಿಲ್ಲಾಧಿಕಾರಿಗಳ ಒಂದು ನಿರ್ಲಕ್ಷ್ಯತನದಿಂದ ಜನ ಸಾಯ್ತಾ ಇದೀವಿ. ನಾನು ಅವರನ್ನು ಬೇಡ್ಕೊಂತೀವಿ, ದಯಮಾಡಿ ನಮ್ಮ ಸಾ ನಮ್ಮನ್ನು ಸಾವಿನ ದವಡೆಯಿಂದ ತಪ್ಪಿಸಿ ಅಂತ ನಾನು ಅವರಲ್ಲಿ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ವಿನಂತಿ ಮಾಡ್ತೀನಿ. ಈಗ ಮತ್ತೆ ತೆರವುಗೊಳಿಸಿದ ನಂತರವೂ ಸಹ ಫುಟ್ಪಾತನ್ನು ಅತಿಕ್ರಮಣ ಮಾಡ್ತಾ ಇದ್ದಾರೆ, ಡಬ್ಬಿಗಳು ಇಡ್ತಾ ಇದ್ದಾರೆ, ಹೋಟೆಲ್ಗಳು ಇಡ್ತಾ ಇದ್ದಾರೆ. ಇದಲ್ಲದೆ ಹೆಚ್ಚಿನದಾಗಿ ದೊಡ್ಡ ದೊಡ್ಡ ಕಟ್ಟಡಗಳನ್ನೇ ಕಟ್ತಾ ಇದ್ದಾರೆ. ಗಂಗಾವತಿ ರೋಡ್ನಲ್ಲಿ ಸುಭಾಷ್ ಅನ್ನೋರು ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ. ಅದ್ರ ಬಗ್ಗೆನೂ ನಾನು ಲ್ಯಾಂಡ್ ಗ್ರ್ಯಾಬಿಂಗ್ ಕೋರ್ಟ್ಗೆ ಹಾಕಿದ್ದೀನಿ. ಆಮೇಲೆ ಬಸವನಗೌಡ ಅಂತನ್ನೋರು ಮೇಘಾ ಬಾರ್ ಬಾರ್ ಅವರು ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಮಸ್ಕಿ ರೋಡ್ನಲ್ಲಿ, ನ್ಯಾಷನಲ್ ಹೈವೇನಲ್ಲಿ ಅತಿಕ್ರಮಣ ಮಾಡಿ ಕಟ್ತಾ ಇದ್ದಾರೆ. ಅವ್ರ ಮೇಲೂ ಸಹ ನಾನು ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಇದನ್ನು ನಗರಸಭೆಯವರು ತಡೆಗಟ್ಟಬೇಕು. ನಗರಸಭೆಯವರು, national engineers, national highway engineers ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಈ ಲೋಕಲ್ ಎ ಡಬ್ಲ್ಯೂ ಇವರು ಈ ಅತಿಕ್ರಮಣವನ್ನು ತಡೆಗಟ್ಟಬೇಕು. ಜೊತೆಗೆ ಪೊಲೀಸು, ಈ ಟ್ರಾಫಿಕ್ ಪೊಲೀಸ್ನವರು ಸಹಕಾರ ಮಾಡಿ ಇವ್ರನ್ನ ಹದ್ದುಬಸ್ತಿಗೆ ತರಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಬೆಳೆಯೋದಕ್ಕೆ ಬಿಡಬಾರ್ದು ಅಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ.